ಟ್ರೈಲರ್ ನೋಡಿದೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಶ್ರೀ ಸರ್ ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಸರ್. ನಾನು ಒಟ್ಟ I love you ನೋಡಿದೆ, ತುಂಬಾ ಒಂದೊಂದು ಸೀನು ತುಂಬಾ ಸಾಂಗ್ ಆಗ್ಲಿ ಎಲ್ಲ ಅದ್ಭುತವಾಗಿ ಮಾಡಿದಿರ. ಅದೇ ತರ ಇದು ಅದು ಎರಡರಷ್ಟಕ್ಕೆ ತಗೊಂಡೋಗಿದ್ದೀರಾ ಅಂತ ನಾನು ತುಂಬಾ ನಂಬ್ತಾ ಇದ್ದೀನಿ. ಅದ್ಭುತವಾಗಿ ಮಾಡಿದೀರಾ. ಆಮೇಲೆ ನಮ್ಮ ಪಿ ಮೂರ್ತಿ ಅಣ್ಣವರು ಎಲ್ಲೂ ಸೋಲೆ ಇಲ್ದ ಸರ್ದಾರ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಪಿ ಮೂರ್ತಿ ಅಣ್ಣವರು ತುಂಬಾ ಕಷ್ಟಪಟ್ಟು ಒಂದು ನಿರ್ಮಾಪಕರು ಎಲ್ಲಿಂದ ಕಾಸು ತರ್ತಾರೆ ಯಾರಿಗೂ ಏನು ಗೊತ್ತಾಗಲ್ಲ. ಸೊ ಅವ್ರ ಮನೇಲಿ ಊಟ ಐತಾ ಏನಾಯ್ತೋ ಗೊತ್ತಿರಲ್ಲ. ಅವರು ಇಡೀ ತಂಡಕ್ಕೆ ಅಲ್ಲಿ ಎಲ್ಲಿ ತಂದಾಕ್ತಾ ಇರ್ತಾರೆ ಅಂತ ಅವ್ರೊಬ್ರಿಗೆ ನಿರ್ಮಾಪಕರಿಗೂ ಅದು ಒಂದು ಕಷ್ಟ ಅವ್ರೊಬ್ರಿಗೆ ಗೊತ್ತಿ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳ್ಕೊಂತಾ ಇದೀನಿ. ಆಮೇಲೆ ನಮ್ಮ ಕಿಟ್ಟಿ ಅಣ್ಣವರು ತುಂಬಾ ಅದ್ಭುತವಾಗಿ ಮಾಡಿದಿರಣ್ಣ. ಆಮೇಲೆ ಹೀರೋಯಿನ್ ಸಹ ಅವ್ರು ಬಂದಿಲ್ವಾ, ತುಂಬಾ ಎಲ್ಲ ಚೆನ್ನಾಗಿ ಮಾಡಿದಿರಮ್ಮ. ಎಲ್ಲ ತುಂಬಾ ಸಾಂಗ್, ಪ್ಯಾಥ ಸಾಂಗ್ ಅಂತ ತುಂಬಾ ಕಣ್ಣಲ್ಲಿ ನೀರ್ ಬರ್ತೈತೆ. ಎಲ್ಲ ಅಭಿಮಾನಿ ದೇವರುಗಳು ಇದು ನಮ್ಮ ಯಾವ ಲ್ಯಾಂಗ್ವೇಜ್ಗೂ ಕಮ್ಮಿ ಇಲ್ಲ ಅಂತ ನಮ್ಮ ಪಿ ಮೂರ್ತಿ ಅಣ್ಣವರು ಒಂದು ನಿರ್ಮಾಪಕರಾಗಿ ಆ ತುಂಬಾ ಅದ್ಭುತವಾಗಿ ಮಾಡಿದಿರಣ್ಣ. ಯಾವ ಲ್ಯಾಂಗ್ವೇಜ್ಗೂ ಕಮ್ಮಿ ಇಲ್ಲ ಅಂತ ಎತ್ತಿ ತೋರಿಸಿದೀರಾ. ಇದು ಯಶಸ್ವಿ ಅಂತ ಎಲ್ಲ ತಂಡಕ್ಕೂ ನಾನು ಕೇಳ್ತಾ ಇದ್ದೀನಿ. ಎಲ್ಲ ಅಭಿಮಾನಿಗಳು ಅವ್ರಿಗೆ ಆಶೀರ್ವಾದ ಮಾಡ್ಬೇಕು. ಆಮೇಲೆ ಇನ್ನೊಬ್ಬ ನಮ್ಮ ಕನ್ನಡದಲ್ಲಿ ಒಂದು ಖಳನಾಯಕ ತುಂಬಾ ಇವತ್ತು ಖಳನಾಯಕನೇ ಇಲ್ಲ ಅಣ್ಣ. ಇವತ್ತು ಹೇಳ್ಬೇಕಂದ್ರೆ ನಿಮ್ಮೊಂದು ಸ್ಟಿಲ್ ತುಂಬಾ ಅದ್ಭುತ ಐತೆ. ರಾ ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ರಾ ಲುಕ್ ತುಂಬಾ ಅದ್ಭುತ ಚೆನ್ನಾಗೈತಣ್ಣ. ನಿಜವಾಗ್ಲೂ ನೀವು ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ನೀವು ಬೆಳಿತೀರಂತ ನಾನು ಇದ್ ಮಾಡ್ಕೊಂತೀನಿ. ಎಲ್ಲ ಅಭಿಮಾನಿಗಳು ಹದಿನೆಂಟಕ್ಕೆ ರಿಲೀಸು, ನಾವು ಬರ್ತಾ ಇದೀವಿ. ಎಲ್ಲಾ ಅಭಿಮಾನಿಗಳು ದೇವ್ರು ಬಂದು ಆಶೀರ್ವಾದ ಮಾಡಿ ಅಂತ ಎಲ್ಲ ಕೇಳ್ಕೊಂತಾ ಇದೀವಿ. Thanks sir, thanks thanks.
ಬಹಳ ಖುಷಿ ಆಗುತ್ತೆ ನನ್ನ ಅಣ್ಣ ಮೂರ್ತಿ ಅಣ್ಣ ಆಕ್ಚುಲಿ ಇಷ್ಟು ದಿನ ಎಲ್ಲಿದ್ರು ಇಂಥ ವಿಲನ್ ಪಾತ್ರ ಮಾಡುವಂತ ವ್ಯಕ್ತಿ. ಆ ಮೂರ್ತಿ ಅಣ್ಣ, ನೀವು ಮೊದಲೇ ಬರಬೇಕಾಗಿತ್ತು ಸಿನಿಮಾ ಚಿತ್ರರಂಗಕ್ಕೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬಹಳ ಬಹಳ ದೊಡ್ಡ ಭವಿಷ್ಯ ಇದೆ ನಿಮಗೆ. ಮೇ ಬಿ ಎಲ್ಲ ಆ, ಬೇರೆ ಬೇರೆ ಚಿತ್ರರಂಗದವರು ಕೂಡ ನಿಮಗೆ ಆಹ್ವಾನ ಕೊಡ್ತಾರೆ ವೆರಿ ಶಾರ್ಟ್ಲಿ ಈ ಸಿನಿಮಾ ನೋಡಿದ್ಮೇಲೆ. ಬಟ್ ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಕೋರ ಸಿನಿಮಾ ನಿಜವಾಗ್ಲೂ ನಾನು ಟೀಸರ್ ನೋಡಿದೆ, ಮತ್ತೆ ಸಾಂಗ್ ನೋಡಿದೆ, ಬಹಳ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಆ, ಶ್ರೀ ಬ್ರದರ್, ನಿಮ್ಗೆ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ಈ ಸಿನಿಮಾ ನಾನು ಇಡೀ ಕನ್ನಡ ಜನತೆಯಲ್ಲಿ ವಿನಂತಿಸ್ಕೊಳ್ತೀನಿ, ನಮ್ಮ ಚಿ- kannada ಚಿತ್ರರಂಗನ ಬೆಳೆಸ್ಬೇಕು, ಉಳಿಸ್ಬೇಕಂತಂದ್ರೆ ಇಂಥ ಸಿನಿಮಾನ ಖಂಡಿತವಾಗ್ಲೂ ನೀವು ಪ್ರೋತ್ಸಾಹ ಪ್ರೋ- ಪ್ರೋತ್ಸಾಹಿಸಿ ಅದಕ್ಕೆ ಬೆಂಬಲ ಕೊಡಬೇಕು. ಎಲ್ಲ ಆ ಎಲ್ಲ ಚ- ನಮ್ಮ kannada ಚಿತ್ರರಂಗ ನೋಡುವಂತ ಎಲ್ಲ ನಮ್ಮ kannada ಜನತೆಗೆ ನಾನು ವಿನಂತಿಸ್ಕೊಳ್ಳೋದಿಷ್ಟೇ, ಸಿನಿಮಾ ಥಿಯೇಟರ್ಗೆ ಬಂದು ದಯಮಾಡಿ ಸಿನಿಮಾ ನೋಡಿ. ಎಲ್ಲ ಒಳ ಒ- ಒಳ್ಳೆ ಹೊಸ ಹೊಸ ಯುವ ಪ್ರತಿಭೆಗಳು, ಕಲಾವಿದರಿದ್ದಾರೆ, ಅವರಿಗೆ ಪ್ರೋತ್ಸಾಹಿ ಪ್ರೋತ್ಸಾಹಿಸಿ ಇನ್ನೊಂದು ಅವ- ಇನ್ನಷ್ಟು ಅವಕಾಶಗಳು ಕೊಡ್ಲಿ ಅಂತ ನಾನು ಈ ಮೂಲಕ ಮಾಧ್ಯಮ ಮುಖಾಂತರ ವಿನಂತಿಸ್ಕೊಳ್ತೀನಿ. ಒಳ್ಳೇದಾಗ್ಲಿ ಮೂರ್ತಿ ಅಣ್ಣ.